ಸೊ ರೈಟ್ ವೀಕ್ಷಕರೇ ನಮಸ್ಕಾರ, ನಾನು ಅರುಣ್ ಗೋಪಾಲ್ ಮಾತಾಡ್ತಾ ಇದ್ದೇನೆ. ಸೊ ಏನು ಬಳ್ಳಾರಿಯಲ್ಲಿ ಭೀಮೋತ್ಸವ ಅನ್ನುವಂಥ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ಏಪ್ರಿಲ್ 14ರಂದು KRS ಪಕ್ಷ ಹಮ್ಮಿಕೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮೊಂದಿಗಿದ್ದಾರೆ ಹುಟ್ಟು ಹೋರಾಟಗಾರ ಅಂತ ಕರೆಸಿಕೊಳ್ಳುವಂತಹ KRS ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ರವಿಕೃಷ್ಣ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರು ಯಾವ ರೀತಿಯಾದಂತಹ ಒಂದು ಅಭಿಪ್ರಾಯವನ್ನು ಹೊಂದಿದ್ದಾರೆ ಅಂತ ಕೇಳೋಣಂತೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ರೈಟ್, ಏನು ಬಳ್ಳಾರಿಯಲ್ಲಿ ಒಂದು ಅದ್ದೂರಿಯಾದಂತಹ ಒಂದು ಭೀಮೋತ್ಸವ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವ ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಏಪ್ರಿಲ್ 14ನೇ ತಾರೀಕು. ಅವತ್ತು ದೇಶಾದ್ಯಂತ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಲಾಗುತ್ತೆ. ಆ ಮೂಲಕ ದೇಶದ ಪ್ರಜಾಪ್ರಭುತ್ವ, ಭ್ರಾತೃತ್ವ, ಸಮಾನತೆ ಇವೆಲ್ಲ ಏನೆಲ್ಲ ಒಂದು ಜನಪರವಾದಂತಹ ಮತ್ತು ಜವಾಬ್ದಾರಿಯುತವಾದಂತಹ ಪ್ರಜಾಪ್ರಭುತ್ವದಲ್ಲಿ ಇರಬೇಕು, ಇವೆಲ್ಲದರ ಕುರಿತಾಗಿ ಅವತ್ತು ಒಂದಷ್ಟು ಚಿಂತನೆಗಳನ್ನ ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ಮಾಡಲಾಗುತ್ತೆ ಮತ್ತು ಅಂಬೇಡ್ಕರ್ ಜಯಂತಿಯ ಹಿನ್ನೆಲೆಯಲ್ಲಿ ಮಾಡಲಾಗುತ್ತೆ. ಈ ಸಲ ನಾವು ಪ್ರತಿ ವರ್ಷ 2019ರಿಂದ ಯಾವಾಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಉದಯವಾಯಿತು ಆವತ್ತಿನಿಂದನೂ ನಾವು ನಿರಂತರವಾಗಿ ಏಪ್ರಿಲ್ 14ರಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಪಕ್ಷದ ಬೆಂಗಳೂರು ಕಚೇರಿಯಲ್ಲಿ ಸಾರ್ವಜನಿಕವಾಗಿ ಸಭೆಗಳನ್ನ ಮಾಡ್ತಾ, ರಕ್ತದಾನ ಶಿಬಿರಗಳನ್ನ ಏರ್ಪಡಿಸ್ತಾ ನಾವು ಕಾರ್ಯಕ್ರಮ ಮಾಡ್ತಾ ಬರ್ತಿದೀವಿ. ಈ ವರ್ಷ ಬಳ್ಳಾರಿಯಲ್ಲಿ ಈಗ ಒಂದು ಫುಲ್ ಫ್ಲೆಡ್ಜ್ ಆಗಿ, ಅಂದ್ರೆ ಪೂರ್ಣ ಮಟ್ಟದಲ್ಲಿ ನಮ್ಮ ಪಕ್ಷದ ರಾಜ್ಯ SC ಮತ್ತು ST ಘಟಕ ಅಂಗ ಘಟಕವನ್ನು ರಚಿಸಲಾಗಿದೆ. ಹಾಗಾಗಿ ಆ ಅಂಗ ಘಟಕದ ಉಸ್ತುವಾರಿಯಲ್ಲಿ ಈ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಲಾಗ್ತಾ ಇದೆ. ವಿಶೇಷ ಏನು ಅಂದ್ರೆ ಬಳ್ಳಾರಿ, ಅವಿಭಜಿತ Ballari ಜಿಲ್ಲೆ ಅಂದ್ರೆ Ballari ಮತ್ತು ವಿಜಯನಗರ ಜಿಲ್ಲೆಗೆ ಸೇರಿದಂತಹ ಪಾಯ ಗಣೇಶ್ ಅವರು ಈಗ ನಮ್ಮ ಪಕ್ಷದ SC ST ಘಟಕದ ಅಧ್ಯಕ್ಷರು. ಅವರು ಮತ್ತು Ballari ನಿಕಟ ಪೂರ್ವ ಅಧ್ಯಕ್ಷ, ಜಿಲ್ಲಾ ಘಟಕದ ನಿಕಟ ಪೂರ್ವ ಅಧ್ಯಕ್ಷರಾಗಿದ್ದ ಶ್ರೀನಿವಾಸ ರೆಡ್ಡಿ ಅವರು ಮತ್ತು ಹಾಲಿ ಅಧ್ಯಕ್ಷರಾಗಿರುವಂತಹ ಯುಗಂಧರ್ ಅವರು ಸೇರಿದಂತೆ ಎಲ್ಲರ ಸಹಕಾರದಲ್ಲಿ ಮತ್ತು ರಾಜ್ಯ ಸಮಿತಿಯ ಒಂದು ಗೈಡೆನ್ಸ್ ನಲ್ಲಿ ಈ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಾವು ಆಚರಿಸ್ತಿದ್ದೀವಿ. ಹಾಗಾಗಿ ಬಳ್ಳಾರಿಗೆ ನಮ್ಮ ರಾಜ್ಯದ ವಿವಿಧ ಭಾಗಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು.
ಸರ್ ರೈಟ್, ಈಗ KRS ಪಕ್ಷ ಮತ್ತು ಅಂಬೇಡ್ಕರ್ ಸಿದ್ಧಾಂತ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಒಂದೇ ಇದರಲ್ಲಿ ಆಗೋದಾದ್ರೆ?
ನೋಡಿ, ಅಂಬೇಡ್ಕರ್ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಪಾದಿಸಿದ್ದು ಸಾಮಾಜಿಕ ನ್ಯಾಯ, ಅಂದರೆ ದುರ್ಬಲರಿಗೆ, ಅಸಹಾಯಕರಿಗೆ, ಇವರಿಗೆಲ್ರಿಗೂ ಒಂದು ಸಮಾನ ಹಕ್ಕುಗಳಿರಬೇಕು. ವಿಶೇಷವಾಗಿ ದೇಶದಲ್ಲಿ ಜಾತಿ ವ್ಯವಸ್ಥೆಯ ಕಾರಣದಿಂದಾಗಿ ಒಂದು ದೊಡ್ಡ ವರ್ಗವನ್ನೇ, ಆ ವರ್ಗಕ್ಕೆ ಮಾನವ ಹಕ್ಕುಗಳನ್ನ ಶತಶತಮಾನಗಳಿಂದ ನಿರಾಕರಿಸಲಾಗಿತ್ತು. ಹಾಗಾಗಿ ಅಂಬೇಡ್ಕರ್ ಅವರು ಏನು ಸಾಮಾಜಿಕ ನ್ಯಾಯ, ಎಲ್ಲಾ ಜನವರ್ಗಗಳಿಗೂ ಸಮಾನತೆ ದಕ್ಕಬೇಕು ಅನ್ನುವಂತಹ ವಿಚಾರವನ್ನ ಹೇಳ್ತಿದ್ರು. ಆ ಸಾಮಾಜಿಕ ನ್ಯಾಯಕ್ಕೆ ಇವತ್ತಿನ ಅತಿ ದೊಡ್ಡ ಶತ್ರು ಅಂದ್ರೆ ಭ್ರಷ್ಟಾಚಾರ. ಈಗ ಅಂಬೇಡ್ಕರ್ ಅವರ ಪ್ರಣೀತ ಸಂವಿಧಾನದ ಕಾರಣದಿಂದಾಗಿ ದೇಶದಲ್ಲಿ ಎಲ್ಲರಿಗೂ ರಾಜಕೀಯ ಹಕ್ಕುಗಳಿದೆ. ಆದರೆ ಅವರು ಅವತ್ತು ಹೇಳಿದ ಹಾಗೆ ಆರ್ಥಿಕ ಹಕ್ಕುಗಳು ಸಹ ಸಿಗಬೇಕು. ಇವತ್ತು ಕಾನೂನುಗಳು, ಸಾಕಷ್ಟು ಕಾನೂನುಗಳಿವೆ. ಯಾವುದಾದ್ರೂ SC ST ವರ್ಗಕ್ಕೆ ಸೇರಿದವರ ಮೇಲೆ ಹಲ್ಲೆ ಮಾಡಿದಾಗ ಅಥವಾ ಜಾತಿ ನಿಂದನೆ ಮಾಡಿದಾಗ ಅವರಿಗೆ ರಕ್ಷಣೆ ಕೊಡುವಂತಹ ಕಾನೂನುಗಳಿದೆ. ನ್ಯಾಯಾಲಯಗಳು ಸಹ ಇವೆ, ಪೊಲೀಸ್ ವ್ಯವಸ್ಥೆಯೂ ಇದೆ. ಆದರೆ ಒಟ್ಟಾರೆಯಾಗಿ ನಾವು ನೋಡಿದಾಗ ಯಾವೆಲ್ಲ ವರ್ಗಗಳು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಹಿಂದುಳಿದಿದ್ವೋ ಇವತ್ತಿಗೂ ಆ ವರ್ಗಗಳ ಹಿಂದುಳಿದಿರುವಿಕೆ ಮುಂದುವರಿತಿದೆ. ಸ್ವಾತಂತ್ರ್ಯ ಇನ್ನೂ ಸಿಗದೇ ಇರುವಂತದ್ದು. ಸಾಮಾಜಿಕ ಒಂದಷ್ಟು ಮಟ್ಟಿಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ಒಂದಷ್ಟು ಸಮಾಜದಲ್ಲಿ ಮೇಲ್ಮುಖವಾಗಿ ಚಲನೆಯೂ ಆರಂಭವಾಗಿದೆ. ಆದ್ರೆ ಆರ್ಥಿಕವಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಒಂದು ಸ್ವಾವಲಂಬನೆ ಸಿಕ್ಕಿಲ್ಲ. ಇದಕ್ಕೆ ಮುಖ್ಯ ಕಾರಣ ಭ್ರಷ್ಟಾಚಾರ. ಯಾಕೆ ಅಂದ್ರೆ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವು ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಬಡವರ ಕಲ್ಯಾಣಕ್ಕಾಗಿ, ಬಡತನ ನಿರ್ಮೂಲನೆಗಾಗಿ ವಿನಿಯೋಗಿಸ್ತಾ ಇದೆ. ಆದ್ರೆ ಒಟ್ಟಾರೆಯಾಗಿ ನಮ್ಮ ಭ್ರಷ್ಟ ರಾಜಕಾರಣಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳು ಆ ಯೋಜನೆಗಳನ್ನ ಸರಿಯಾಗಿ ಅನುಷ್ಠಾನ ಮಾಡ್ತಾ ಇಲ್ಲ ಮತ್ತು ಆ ಅನುಷ್ಠಾನದಲ್ಲಿ ವಿಪರೀತವಾದಂತಹ ಭ್ರಷ್ಟಾಚಾರ ಇದೆ. ಇವತ್ತು ಯಾವೆಲ್ಲ ಯೋಜನೆಗಳನ್ನ ಅನುಷ್ಠಾನ ಮಾಡ್ಲಾಗ್ತಿದೆಯೋ ಆ ಯೋಜನೆಗಳು ಸರಿಯಾಗಿ ಅರ್ಹ ಫಲಾನುಭವಿಗಳಿಗೆ ಅಥವಾ ಸಂತ್ರಸ್ತರಿಗೆ ಸಿಗದೇ ಇರೋದಕ್ಕೆ ಮುಖ್ಯ ಕಾರಣ ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿರುವಂತಹ ಭ್ರಷ್ಟಾಚಾರ. ಹಾಗಾಗಿ ನಾನು ಹೇಳಿದ ಹಾಗೆ ಸಾಮಾಜಿಕ ನ್ಯಾಯದ ಅತಿ ದೊಡ್ಡ ಶತ್ರು ಅಂದ್ರೆ ಇವತ್ತಿಗೆ ಅದು ಭ್ರಷ್ಟಾಚಾರ. ಆ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಅವರು ಯಾವ ಆದರ್ಶಗಳನ್ನ ಅಥವಾ ಆಶಯಗಳನ್ನ ಇಟ್ಕೊಂಡಿದ್ರು ಅದರ ಈಡೇರಿಕೆಗಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಪ್ರಯತ್ನಿಸ್ತಿದ್ದೇವೆ. ಮುಖ್ಯ ವಿಚಾರ ಏನು ಅಂದ್ರೆ, ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನವನ್ನ ಅರ್ಪಿಸ್ತಾ ಒಂದು ಬಹಳ ದೊಡ್ಡ ಮಾತನ್ನ ಹೇಳಿದ್ರು. ಇವತ್ತು ನಾನೊಂದು ಉತ್ಕೃಷ್ಟವಾದ ಸಂವಿಧಾನವನ್ನ ಇವತ್ತು ಜನತೆಗೆ ನಾವು ಜನರ ಮುಂದೆ ಇಡ್ತಾ ಇದ್ದೀವಿ. ಆದರೆ ಯಾವುದೇ ಒಂದು ಉತ್ತಮ ಸಂವಿಧಾನವೂ ಸಹ, ಅಂದ್ರೆ ಯಾವ ಸಂವಿಧಾನವೂ ಸಹ ಕೆಟ್ಟ ಸಂವಿಧಾನವಾಗಿ ಬಿಡುತ್ತೆ ಯಾವಾಗ ಅಂದ್ರೆ ಕೆಟ್ಟವರು ಅದನ್ನ ನಿಭಾಯಿಸಿದಾಗ. ಅದೇ ರೀತಿಯಲ್ಲಿ ಯಾವುದೇ ಸಂವಿಧಾನ ಇರ್ಲಿ, ಉತ್ತಮರು ಅದನ್ನ ನಿಭಾಯಿಸುವಾಗ, ಅದನ್ನ ಅನುಷ್ಠಾನ ಮಾಡುವಾಗ ಅದು ಎಂತಹ ಕೆಟ್ಟ ಸಂವಿಧಾನ ಇದ್ರೂ ಅದು ಒಳ್ಳೆಯ ಸಂವಿಧಾನವಾಗುತ್ತೆ ಅಂತ ನಾವು ನೋಡಿದಾಗ ಇವತ್ತಿನ ಸಂದರ್ಭದಲ್ಲಿ ದೇಶದಲ್ಲಿ ವಿಪರೀತವಾದಂತಹ ಅನೈತಿಕತೆ ಮತ್ತು ಭ್ರಷ್ಟಾಚಾರ ಇದೆ. ಅಧಮರು, ನೀಚರು, ಜನವಿರೋಧಿಗಳು, ಜಾತಿವಾದಿಗಳು, ಕೋಮುವಾದಿಗಳು, ಯಾವೆಲ್ಲ ನಾವು ಒಂದಷ್ಟು ವಿಚಾರಗಳು, ವಿಷಯಗಳು ಸಮಾಜದಲ್ಲಿ ವಿಷವನ್ನ ಬೆರೆಸ್ತವೆ ಮತ್ತು ವಿಷಪೂರಿತವಾಗಿವೆ ಅನ್ನುವಂಥದ್ದಿದೆಯೋ ಅವೆಲ್ಲವನ್ನೂ ಸಹ, ಅವೆಲ್ಲವೂ ಇರುವಂತಹ ವಿಷ ತುಂಬಿರುವಂತಹ ಜನ ಇವತ್ತು ರಾಜಕಾರಣದಲ್ಲಿದ್ದಾರೆ. ಹಾಗಾಗಿಯೇ ಭಾರತದ ಉತ್ಕೃಷ್ಟ ಸಂವಿಧಾನವೂ ಸಹ ಇವತ್ತು ಸರಿಯಾಗಿ ಅನುಷ್ಠಾನವಾಗ್ತಾ ಇಲ್ಲ. ಆ ಸಂವಿಧಾನವನ್ನೇ ದುರ್ಬಳಕೆ ಮಾಡಿಕೊಂಡು ಉತ್ತಮವಾದ ಸಂವಿಧಾನವನ್ನ ಅಂಬೇಡ್ಕರ್ ಅವರು ಹೇಳಿದಾಗೆ ನೀಚರು, ಭ್ರಷ್ಟರು, ದುಷ್ಟರು ಇವತ್ತು ಆ ಸಂವಿಧಾನದ ರಕ್ಷಣೆಗೆ ನಿಂತಿರೋದ್ರಿಂದಾಗಿ ಅಥವಾ ಸಂವಿಧಾನದ ಅನುಷ್ಠಾನ ಮಾಡ್ತಿರೋದ್ರಿಂದಾಗಿ ಇವತ್ತು ಭಾರತದ ಉತ್ಕೃಷ್ಟ ಸಂವಿಧಾನವೂ ಸಹ ಒಂದು ರೀತಿಯಲ್ಲಿ ಯಾವುದೇ ಒಂದು ಬಲವಿಲ್ಲದ ದುರ್ಬಲವಾದ ಮತ್ತು ಕೆಟ್ಟ ಸಂವಿಧಾನವಾಗಿ ಪರಿಗಣಿತವಾಗಿರೋದನ್ನು ಸಹ ನಾವು ನೋಡ್ತಾ ಇದ್ದೀವಿ.
ಓಕೆ ಸರ್, ರೈಟ್. ಈಗ Ballari ಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ತಂಡ ಯಾವ ರೀತಿ ಆಕ್ಟಿವೇಟ್ ಆಗಿದೆ ಅಂತ ಅನ್ಸುತ್ತೆ ಸರ್ ನಿಮ್ಮಲ್ಲಿ?
ಈಗಾಗಲೇ ರಾಜ್ಯಾದ್ಯಂತ ಇರುವಂತಹ ನಮ್ಮ ಪಕ್ಷದ ಸೈನಿಕರು, ಕಾರ್ಯಕರ್ತರು, ಸದಸ್ಯರು, ಬೆಂಬಲಿಗರು ಇದಕ್ಕೆ ಬೇಕಾದಂತಹ ಆ ಕಾರ್ಯಕ್ರಮದ ಯಶಸ್ಸಿಗೆ ಬೇಕಾದಂತಹ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಕಾಲ್ ಕ್ಯಾಂಪೇನ್ ತೊಡಗಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ನೂರಾರು ಸಾವಿರಾರು ಬಹುಶಃ ಸಾವಿರ ತನಕ ಜನ ಬರಬಹುದು ಅನ್ನುವಂತಹ ವಿಶ್ವಾಸ ಇದೆ. ಮತ್ತು ಈಗಾಗಲೇ ಅದಕ್ಕೆ ಆ ಕಾರ್ಯಕ್ರಮದ ಯಶಸ್ಸಿಗೆ ಬೇಕಾದಂತಹ ದೇಣಿಗೆ ಸಂಪನ್ಮೂಲಗಳ ಸಂಗ್ರಹದಲ್ಲೂ ತೊಡಗಿದ್ದಾರೆ. ನಾವು ನಮ್ಮ ರಾಜ್ಯ ಸಮಿತಿಯಿಂದ ಐದಾರು ಜನರ ಉಪಸಮಿತಿಯನ್ನ ಮಾಡಿದ್ದೀವಿ. ಅವರು ಸಹ ನಿರಂತರವಾಗಿ Ballariಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಿರುವಂತವರ ಜೊತೆಗೆ ಸೇರಿಕೊಂಡು ಕೋಆರ್ಡಿನೇಟ್ ಮಾಡಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಪ್ರಯತ್ನಿಸ್ತಾ ಇದ್ದಾರೆ. ಅವತ್ತು Ballariಯಲ್ಲಿ ನಮಗೆ ಒಂದು ಒಳ್ಳೆಯ ಕಾರ್ಯಕ್ರಮವಾಗುತ್ತೆ. ಜನರಿಗೆ KRS ಪಕ್ಷದ ಈಗಾಗಲೇ ರಾಜ್ಯಾದ್ಯಂತ ಸಾಮಾನ್ಯ ಜನರಿಗೆ KRS ಪಕ್ಷದ ವಿಚಾರ ಗೊತ್ತಿದೆ. ಹಾಗಾಗಿ ಈ ಕಾರ್ಯಕ್ರಮ ಒಂದು ಯಶಸ್ವಿ ಕಾರ್ಯಕ್ರಮವಾಗುತ್ತೆ. ಮತ್ತು ಸಂವಿಧಾನ, ಪ್ರಜಾಪ್ರಭುತ್ವ ಇವೆಲ್ಲವೂ ಯಾಕೆ ಭಾರತೀಯರಾದ ನಮಗೆ ಬಹಳ ಮುಖ್ಯ, ಮತ್ತು ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದ ಸಾಧ್ಯತೆಗಳೇನಿದೆ ಮತ್ತು ಆ ಸಂವಿಧಾನವನ್ನ ನಾವು ಉಳಿಸಿಕೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲೂ ಸಹ ನಾವು ಅಂಬೇಡ್ಕರ್ ಅಂತವರಿಗೆ, ಮಹಾತ್ಮ ಗಾಂಧಿ ಅಂತವರಿಗೆ, ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಇಂಥವರ ಏನೊಂದು ಸ್ವಾತಂತ್ರ್ಯದ ಹೋರಾಟ ಮತ್ತು ಪ್ರಜಾಪ್ರಭುತ್ವಕ್ಕಾಗಿ, ಸಮಾನತೆಗಾಗಿ ಅವರು ಮಾಡಿದಂತಹ ಒಂದು ಹೋರಾಟಗಳಿಗೆ ನಾವು ಗೌರವ ಸಲ್ಲಿಸಿದಂತಾಗುತ್ತೆ ಅನ್ನುವಂತಹ ಒಂದು ಭಾವನೆ ನನಗಿದೆ.
ಸರ್, ಈಗ Ballariಯಲ್ಲಿ ಬಹುತೇಕ ಕಾಂಗ್ರೆಸ್ ಮಯ ಆಗಿರತಕ್ಕಂಥದ್ದು. ಇಲ್ಲಿ ಬಿಜೆಪಿ ಅಸ್ತಿತ್ವವನ್ನು ಕಾಣೋದಕ್ಕೋಸ್ಕರ ಹೆಣಗಾಡ್ತಾ ಇದೆ. ಅಂತ ಸಂದರ್ಭದಲ್ಲಿ KRS ಪಕ್ಷ ಯಾವ ರೀತಿಯಾದಂತ ಇಲ್ಲಿ ನೆಲೆ ಊರ್ಬೋದು ಅಂತ ಅನ್ಸುತ್ತೆ ನಿಮಗೆ?
KRS ಪಕ್ಷ ಇದು ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ನಾವು ರಾಜ್ಯದಲ್ಲಿ ಮೂರು, ಒಂದೇ ಹಾವು ಆದರೆ ಮೂರು ತಲೆ, JCB ಅಂತೀವಿ. JDS, Congress, BJP ಮೂರು ಸಹ ಒಂದೇನೆ. ಅವರು ಮೂವರು ಸಹ ಮೇಲ್ಮೇಲೆ. ಇವತ್ತು ಎಲ್ಲರೂ ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತಾರೆ. ಸಿದ್ದರಾಮಯ್ಯ 2015, 16ರಲ್ಲಿ ಲೋಕಾಯುಕ್ತವನ್ನ ಸರ್ವನಾಶ ಮಾಡಿದಾಗ ಅದನ್ನ ಒಡೆದು ಅದನ್ನ ದುರ್ಬಲವನ್ನಾಗಿ ಮಾಡಿ ನಾಮಕಾವಸ್ಥೆ ಹಲ್ಲಿಲ್ಲದ ACBಯನ್ನು ಸೃಷ್ಟಿಸಿದಾಗ ಬಿಜೆಪಿಯವರು ಮತ್ತು JDSನವರು ನಾವು ಅಧಿಕಾರಕ್ಕೆ ಬಂದ್ರೆ ಆ ಲೋಕಾಯುಕ್ತವಾದ ಅಧಿಕಾರವನ್ನು ಪುನಃ ಸ್ಥಾಪಿಸ್ತೀವಿ ಅಂದ್ರು. ಆದ್ರೆ ಆ ಭ್ರಷ್ಟ ಎರಡೂ ಪಕ್ಷಗಳು ಯಾವತ್ತೂ ಅದನ್ನ ಮಾಡ್ಲಿಲ್ಲ. ಅವು ಕುಮಾರಸ್ವಾಮಿನೂ ಮಾಡ್ಲಿಲ್ಲ, ಯಡಿಯೂರಪ್ಪನೂ ಮಾಡ್ಲಿಲ್ಲ, ಬೊಮ್ಮಾಯಿನೂ ಮಾಡ್ಲಿಲ್ಲ. 2018ರಿಂದ 2023 ತನಕದ ಅವಧಿಯಲ್ಲಿ ಹೈಕೋರ್ಟ್ SR Hiremath ಹೋರಾಟದ ಕಾರಣದಿಂದ ಹೈಕೋರ್ಟ್ ಅದನ್ನ ಸ್ಥಾಪಿಸ್ತು. ಹಾಗಾಗಿ ಇವರೆಲ್ಲ ಕಳ್ಳರೇನೆ, ಮೂವರು ಭ್ರಷ್ಟರು, ನಯವಂಚಕರು, ನೀತಿ ಭ್ರಷ್ಟರು. ಹಾಗಾಗಿ ಇವತ್ತು ಒಟ್ಟಾರೆಯಾಗಿ JCB ಪಕ್ಷಗಳ ದುರಾಡಳಿತ, ದುಷ್ಟತನ, ದುರ್ಬುದ್ಧಿ. ಈಗ ನೋಡಿ, 40% ಕಮಿಷನ್ ಅಂತ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಕಾಂಟ್ರಾಕ್ಟರ್ಗಳ ಸಂಘದವರು ಹೇಳಿದ್ರು. ಇವತ್ತು ಅದೇ ಕಾಂಟ್ರಾಕ್ಟರ್ಗಳ ಸಂಘ ಇವತ್ತು ಆ ಬಿಜೆಪಿಯ ವಿರುದ್ಧವಾಗಿ 40% ಸರ್ಕಾರ ಇದು ಅಂತ ಹೇಳಿದಂತ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ ನಂತರ ಅದೇ ಅಧಿಕಾರಿಗಳು, ಅದೇ ಗುತ್ತಿಗೆದಾರರ ಸಂಘ ಇವತ್ತು ಹೇಳ್ತಾ ಇದೆ, ಇದೂನು ಸಹ ಅಂತಹದ್ದೇ ಭ್ರಷ್ಟ ಸರ್ಕಾರ. ಇಲ್ಲೂ ಸಹ ಈಗ 40% ಗಿಂತ ಹೆಚ್ಚಿನ ಕಮಿಷನ್ ಇದೆ. ಈ ರಾಜ್ಯದ ಉಪಮುಖ್ಯಮಂತ್ರಿ ಸೇರಿದಂತೆ PWD ಸಚಿವ, ಇನ್ನು ಹಲವಾರು ಸಚಿವರ ಏನು ಸಂಬಂಧಿಕರು ಅಥವಾ ಬೇನಾಮಿಗಳು ಇದರಲ್ಲಿ ಏನು ಲಂಚ ಕೇಳ್ತಾ ಇದ್ದಾರೆ, ಕಮಿಷನ್ ಕೇಳ್ತಿದ್ದಾರೆ ಅಂತ ಅಧಿಕೃತವಾಗಿ ಇವತ್ತು ಗುತ್ತಿಗೆದಾರರ ಸಂಘದವರು ಹೇಳಿದ್ದಾರೆ. ಅಂದ್ರೆ ಇದೇನು ಇಲ್ಲ, ಏನು ಬದಲಾಗಿಲ್ಲ. ಒಂದೇ ಒಂದು ಅಷ್ಟೆಲ್ಲ ಕಿರುಚಾಡಿದ ಎಗರಾಡಿದ ಕಾಂಗ್ರೆಸ್ನವರು ಬಿಜೆಪಿಯ ಭ್ರಷ್ಟಾಚಾರದ ವಿರುದ್ಧ ಇವತ್ತಿಗೂ ಒಂದೇ ಒಂದು ದೂರು ದಾಖಲಿಸಿಲ್ಲ. ಒಬ್ಬನೇ ಒಬ್ಬ ಭ್ರಷ್ಟನನ್ನ, ಜನದ್ರೋಹಿಯನ್ನ ಇವತ್ತಿಗೂ ಕಾನೂನಿನ ವ್ಯಾಪ್ತಿಗೆ ಒಳಪಡಿಸಿಲ್ಲ. ಅಂದ್ರೆ ಇವರೆಲ್ಲರೂ ಅವ್ರ ಇವ್ರನ್ನ ರಕ್ಷಣೆ ಮಾಡ್ತಾರೆ. ಇತ್ತೀಚೆಗೆ ತಾನೇ ನಿಮಗೆ ಗೊತ್ತಿರಬಹುದು, ಎಷ್ಟೋ ಬಿಜೆಪಿ ಹಲವಾರು ಈಗ ಕೇಂದ್ರದಲ್ಲಿ ಸಚಿವರಾಗಿರುವಂತಹ ಸೋಮಣ್ಣ ಅವರು ಸೇರಿದಂತೆ ಹಲವಾರು ಸಚಿವರ ಮೇಲಿರುವಂತಹ ಕೇಸ್ಗಳನ್ನ ಅದನ್ನ ಮುಂದುವರಿಸದೆ ಬಿಜೆಪಿಯ ನಾಯಕರನ್ನ ಕಾಂಗ್ರೆಸ್ ರಕ್ಷಣೆ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಹಿಂದಿನ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿದ್ದಂತ ನಳಿನ್ ಕುಮಾರ್ ಕಟೀಲ್ಗೆ ಸುಮಾರು 20-30 ಕೋಟಿ ರೂಪಾಯಿ ಆಸ್ತಿ ಬೆಲೆ ಬಾಳುವಂತಹ ಒಂದು ದೊಡ್ಡ ಸೈಟ್ ಅನ್ನ ಇದೇ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ಬೆಂಗಳೂರಿನ HSR ಇವರೆಲ್ಲರೂ. ಹಾಗಾಗಿ ಇದು ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ಮತ್ತೆ ಅದು ಕಾಂಗ್ರೆಸ್ ಈಗ ಬಳ್ಳಾರಿಲೇ ಆಗ್ಲಿ ಎಲ್ಲೇ ಆಗ್ಲಿ ಕಾಂಗ್ರೆಸ್ಗೆ ಮತ್ತೆ ಬಿಜೆಪಿಗೆ ಯಾಕೆ ಅಸ್ತಿತ್ವ ಇದೆ ಅಂದ್ರೆ ದುಡ್ಡಿನ ಕಾರಣಕ್ಕಾಗಿ. ದುಡ್ಡು ಚೆಲ್ಲಿ ಹಣ ಹಂಚಿ ಎಂಡ ಕುಡಿಸಿ ಜನರನ್ನ ನೀತಿ ಭ್ರಷ್ಟರನ್ನಾಗಿ ಮಾಡಿ ಜನರೇ ಭ್ರಷ್ಟರಾದ್ರೆ ನಮ್ಮ ಭ್ರಷ್ಟಾಚಾರವನ್ನ ಯಾರು ಪ್ರಶ್ನಿಸೋರಿಲ್ಲ, ಇರೋದಿಲ್ಲ ಅನ್ನುವಂತಹ ಒಂದು ದುಷ್ಟ ಬುದ್ಧಿಯಿಂದ ಇವರು ಜನರನ್ನ ಚುನಾವಣೆಗಳ ಸಂದರ್ಭದಲ್ಲಿ ನೀತಿ ಭ್ರಷ್ಟರನ್ನಾಗಿ ಮಾಡ್ತಾ ಇರುವಂತಹದ್ದು. ಹಾಗಾಗಿ ಇವತ್ತು ಒಟ್ಟಾರೆ ಈ ಮೂರು JCB ಪಕ್ಷಗಳ ಅನೈತಿಕ, ಜನವಿರೋಧಿ, ಮನುಷ್ಯದ್ರೋಹಿ ರಾಜಕಾರಣದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಇಲ್ಲಿ ಅಲ್ಲಿ ಅಂತಲ್ಲ, ಜನ ಎಲ್ಲೆಲ್ಲಿ ನಮಗೆ ಸ್ಪಂದಿಸ್ತಾರೋ ಸೂಕ್ತವಾಗಿ ಅಲ್ಲೆಲ್ಲಾರು ನಮ್ಗೆ ಒಳ್ಳೆ ಸ್ಥಳಗಳು, ಎಲ್ಲೆಲ್ಲಿ ಸ್ಪಂದಿಸೋದಿಲ್ವೋ ಅವೆಲ್ಲ ನಮಗೆ ಚಾಲೆಂಜಿಂಗ್ ಆಗಿರುವಂತಹ ಸ್ಥಳಗಳು. ನಾವು ಆ ನಿಟ್ಟಿನಲ್ಲಿ ನಾವು ನಮ್ಮ ಕೆಲಸವನ್ನು ನಿರಂತರವಾಗಿ
ಕೊನೆಯದಾಗಿ ಈ ಒಂದು ರಾಜ್ಯಕ್ಕೆ ಈ ಒಂದು ಭೀಮೋತ್ಸವ ಕಾರ್ಯಕ್ರಮಕ್ಕೆ ಯಾವ ರೀತಿಯಾದಂತಹ ಒಂದು ಆಹ್ವಾನವನ್ನು ತಾವು ಕೊಡೋಕೆ ಇಷ್ಟಪಡ್ತೀರಿ ಅಂತ?
ಈಗಾಗಲೇ ನಾವು ನಮ್ಮ ಪಕ್ಷದ ಎಲ್ಲ ಸಹ ಕಾರ್ಯಕರ್ತರಿಗೆ, ಸದಸ್ಯರಿಗೆ ತಿಳಿಸಿದೀವಿ, ದಯವಿಟ್ಟು ಸಮಯ ಮಾಡಿಕೊಂಡು ಏಪ್ರಿಲ್ 14ರಂದು ಅಂಬೇಡ್ಕರ್ ಜಯಂತಿ ದಿವಸ ರಜಾ ಇರುತ್ತೆ, ಅದು ಸೋಮವಾರ ಬರುತ್ತೆ. ಹಾಗಾಗಿ ಭಾನುವಾರ ಹಿಂದಿನ ದಿನವೂ ಸಹ ನೀವು ಬರಬಹುದು. ಅಲ್ಲಿ ಬರುವಂತಹ KRS ಪಕ್ಷದ ಸೈನಿಕರಿಗೆ ಊಟ ಮತ್ತು ವಸತಿಯ ವ್ಯವಸ್ಥೆ ಇದೆ. ಸೋಮವಾರದಂದು ಬಳ್ಳಾರಿಯಲ್ಲಿ ಒಂದು ಏನು ರ್ಯಾಲಿ ತೆಗೆಯುವಂತಹದ್ದು ಮತ್ತೆ ಸಭಾ ಕಾರ್ಯಕ್ರಮ ಎಲ್ಲ ಇದೆ. ಆವತ್ತು ನಾವೆಲ್ಲರೂ ಕೂತು ಜನರಿಗೆ ಒಂದಷ್ಟು ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡಬೇಕು. ಅದೇ ರೀತಿಯಲ್ಲಿ ಅಂಬೇಡ್ಕರ್ ಜಯಂತಿ ದಿವಸ ನಾವು ಪ್ರಜಾಪ್ರಭುತ್ವದ ಮಹತ್ವ ಮತ್ತು ಸಂವಿಧಾನ ಯಾವ ಪಾತ್ರವನ್ನ ವಹಿಸಿದೆ ನಮ್ಮ ದೇಶದಲ್ಲಿ, ಇವತ್ತು ನಾವು ಬದುಕ್ತಿರುವಂತಹ ನಮ್ಮ ಜೀವನದಲ್ಲಿ ಸಂವಿಧಾನ ಯಾವ ಪಾತ್ರವನ್ನು ವಹಿಸಿದೆ ಮತ್ತು ಈಗಾಗಲೇ ಎಲ್ರಿಗೂ ಗೊತ್ತಿರುವ ಹಾಗೆ eternal vigilance is the price for liberty ಅಂತ ಒಂದು ಮಾತಿದೆ. ಅಂದ್ರೆ ಸದಾ ಜಾಗೃತವಾಗಿರುವಂತಹದ್ದೇ ನಮ್ಮ ಸ್ವಾತಂತ್ರ್ಯವನ್ನ ನಾವು ಕಾಪಾಡ್ಕೊಳ್ಳೋದಕ್ಕೆ ಇರುವಂತಹ ಏಕೈಕ ಮಾರ್ಗ ಅಂತ. ಹಾಗಾಗಿ ಈ ದೇಶದ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಬೇಕು, ಪರಕೀಯರ ಅಧೀನಕ್ಕೆ ಯಾವತ್ತೂ ಹೋಗ್ಬಾರ್ದು. ಮತ್ತು ನಮ್ಮಲ್ಲಿಯೇ ಯಾವನೋ ಒಬ್ಬ ಸರ್ವಾಧಿಕಾರಿಯೋ, ಯಾವನೋ ಒಬ್ಬ ರಾಜನೋ ಅಥವಾ ಇನ್ಯಾವುದೋ ಒಂದು ರೀತಿಯ ಫ್ಯಾಸಿಸ್ಟ್ ಗೌರ್ಮೆಂಟ್ ಇಲ್ಲಿ ಬರಬಾರದು ಅನ್ನುವಾಗಿದ್ರೆ ಜನ ಸದಾ ಎಚ್ಚರದಲ್ಲಿ ಇರಬೇಕು. ಇದು ಕೇವಲ ಈ ತಲೆಮಾರಲ್ಲ, ನಮ್ಮ ಮುಂದಿನ ತಲೆಮಾರುಗಳಿಗೂ, ಹೇಗೆ ನಮ್ಮ ಹಿಂದಿನ ತಲೆಮಾರುಗಳು ನಮಗೆ ಇವೆಲ್ಲ ವಿಚಾರಗಳನ್ನ ಹೇಳ್ತಾ ಕೊಡ್ತಾ ಬರ್ತಾ ಇದ್ರು, ಅದೇ ತರಕ್ಕೆ ನಾವು ಸಹ ಮುಂದಿನವರಿಗೆ ಇದನ್ನ ರಿಲೇ ತರಹದ ರೀತಿಯಲ್ಲಿ ನಾವು ಮುಂದಿನವರೆಗೂ ದಾಟಿಸ್ತಾ ಹೋಗ್ಬೇಕು. ಈ ಒಂದು ವಿಚಾರವನ್ನ ನಾವು ಮುಂದಿನ ತಲೆಮಾರಿಗೂ ಹೇಳ್ಬೇಕು ಅಂದ್ರೆ ಇಂತಹ ಏನು ಆಚರಣೆಗಳನ್ನ, ಇಂತಹ ಸಂದರ್ಭಗಳನ್ನ ನಾವು ಬಳಸ್ಕೊಂಡು ಸದಾ ದೀಪವನ್ನ ನಾವು ಅದು ಆರದ ಹಾಗೆ ನೋಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಚರಿಸಲಾಗ್ತಾ ಇದೆ. ಕೇವಲ KRS ಪಕ್ಷದವರಷ್ಟೇ ಅಲ್ಲ, ಇತರ ಜನಸಾಮಾನ್ಯರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ನಮ್ಮ ದೇಶದ ಸಂವಿಧಾನ ಶಿಲ್ಪಿಯಾದ ಅಂಬೇಡ್ಕರ್ ಅವರಿಗೆ ಗೌರವವನ್ನ ಸಲ್ಲಿಸೋದ್ರ ಮೂಲಕ ನಾವು ಸಹ ಪ್ರಜಾಪ್ರಭುತ್ವವನ್ನ ಜನ ಪ್ರೀತಿಸುವ ಹಾಗೆ ಮತ್ತು ಗೌರವಿಸುವ ಹಾಗೆ ಮಾಡಬೇಕು ಅನ್ನೋದು ನನ್ನ ಕೋರಿಕೆ. ದಯವಿಟ್ಟು ಬನ್ನಿ ಅಂತ ನಾನು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇರುವಂತ ಎಲ್ರಿಗೂ ಕೇಳ್ಕೊಳ್ತೀನಿ.
Thank you sir. ನಮ್ಮೊಂದಿಗೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.